ಇತ್ತೀಚೆಗೆ ಕನ್ನಡದ ಹೆಸರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಕನ್ನಡಿಗರನ್ನ ಒಗ್ಗೂಡಿಸೋದ್ರಲ್ಲಿ ಒಂದು ರೀತಿಯಲ್ಲಿ ವಿಫಲ ಆಗಿದೆ ಅಂತ ಅಂದರೆ ಖಂಡಿತವಾಗಿ ಅದು ವಿಫಲವಾಗಿದೆ. ಸಾಹಿತ್ಯ ಸಮ್ಮೇಳನ ಆರಂಭ ಆಗೋಕ್ಕಿಂತ ಮುಂಚೆನೇ ಅನೇಕ ಅಪಸ್ವರಗಳನ್ನು ಅಧ್ಯಕ್ಷರನ್ನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಸಾಹಿತ್ಯ ಪರಿಷತ್ತರ ಅಧ್ಯಕ್ಷರೇ ಗೊಂದಲಕ್ಕೆ ಈಡು ಮಾಡಿದಂಥದ್ದು ನಿಜವಾಗಲೂ ಖಂಡನೀಯವಾದಂಥದ್ದು. ಜೋಶಿ ಅವರು ಪ್ರಾರಂಭದಲ್ಲಿ ಸಾಹಿತ್ಯ ಆಸಕ್ತರನ್ನ ಮತ್ತು ಸಾಹಿತಿಗಳನ್ನೇ ಆಯ್ಕೆ ಮಾಡ್ತೀನಿ ಅನ್ನೋ ವಿಧಾನ ಮೊದಲಿಂದನೂ ಇದ್ದರೆ ಅದನ್ನು ಇತರರನ್ನ ಆಯ್ಕೆ ಮಾಡ್ತೀವಿ ಅನ್ನೋಂಥ ಗೊಂದಲವನ್ನು ಅವರೇ ಮೂಡಿಸಿ ನಂತರ ಒಂದು ತೆರೆ ಎಳೆದ್ರು, ಅನೇಕ ಜನರು ವಿರೋಧ ಮಾಡಿದ ನಂತರ. ಅದೇ ರೀತಿ ಈಗ ಬಾಡೂಟ ಅನ್ನುವಂಥದ್ದು ಸುದ್ದಿ ಚಾಲ್ತಿಗೆ ಬಂದಿದೆ. ಊಟ ಯಾವುದಾದ್ರೇನು ಅವ್ರ ಇಚ್ಛೆಯಂತೆ ಊಟಗಳು ಇರಲಿ, ಅದರಲ್ಲಿ ಅಭ್ಯಂತರವೇನಿಲ್ಲ. ಅವರವರ ಆಹಾರ ಪದ್ಧತಿಗಳು ಅವರವರ ಇಚ್ಛೆಯಂತೆ ಬೇಕಾದಂಥದ್ದು, ಅವರ ಒತ್ತಾಯದ ಕೂಗು ಕೂಡ ಸರಿ ಇದೆ. ಯಾಕೆಂದರೆ ಒಂದು ಸಾಹಿತ್ಯ ಪರಿಷತ್ತು ಅಂತಂದರೆ ಒಂದು ವರ್ಗಕ್ಕೆ ಮೀಸಲಾದಂಥ ಪರಿಷತ್ತಲ್ಲ, ಸರ್ವ ಜನರನ್ನ ಒಳಗೊಂಡಂಥ ಸಾಹಿತ್ಯ ಪರಿಷತ್ತು. ಇತ್ತೀಚೆಗೆ ಸಾಹಿತ್ಯ ಆಸಕ್ತರನ್ನ ಒಂದುಗೂಡಿಸುವಂಥದ್ದು, ಸಾಹಿತ್ಯವನ್ನು ಆಸಕ್ತಿಯನ್ನು ಮೂಡಿಸುವಂಥ ಕೆಲಸಕ್ಕೆ ಕೈ ಹಾಕ್ದೆ ಸುಮ್ಮನೆ ಕಾಲಹರಣ ಮಾಡುವಂಥದ್ದು, ಜೊತೆಗೆ ದುಂದು ವೆಚ್ಚ ಮಾಡುವಂಥದ್ದು ಕೂಡ ಇವತ್ತು ನಾವು ಕಾಣ್ತಾ ಇದೆ. ಸರ್ಕಾರದ ಹಣಕ್ಕಾಗಿ ಅಪತಪಿಸಿ ಈ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ ಅನ್ನೋವಂಥದ್ದು ನನ್ನ ಅಭಿಪ್ರಾಯ.
ಅಂದ್ರೆ ಇದರಿಂದ ಏನು ಕನ್ನಡಿಗರಿಗೆ, ಕನ್ನಡದ ಬಗ್ಗೆ ಅಭಿಮಾನ ಇರೋರ್ಗೇನು ಪ್ರಯೋಜನ ಆಗುತ್ತೆ ಅಂತ ಅನ್ಸಲ್ವಾ ಹಂಗಂದ್ರೆ?
ಒಂದಷ್ಟು ಪ್ರಯೋಜನ ಆಗ್ಬೋದು, ಇಲ್ಲ ಅಂತಲ್ಲ. ಆದರೆ ಹೊಸದಾಗಿ ಯುವಕರಿಗೆ ಸಾಹಿತ್ಯವನ್ನು ಆಸಕ್ತಿಯನ್ನು ಮೂಡಿಸ್ಬೇಕಾದಂಥ ಸಾಹಿತ್ಯ ಪರಿಷತ್ತು ಇದುವರೆಗೂ ಅಂಥ ಕಾರ್ಯಕ್ರಮಗಳನ್ನ ನಡೆಸಿದ್ದು ನಾನೆಲ್ಲೂ ಕಾಣೆ ಇಲ್ಲ. ಬರೆದಂಥ ಪುಸ್ತಕಗಳನ್ನ ಸಾಹಿತ್ಯ ಪರಿಷತ್ತು ತೆಗೆದುಕೊಂಡು ಅದನ್ನು ಸಾರ್ವಜನಿಕರ ಓದಿನ ಕಡೆಗೆ ಕೊಡುವಂಥದ್ದು ಕೂಡ ಮಾಡಿದಂಥ ಉದಾಹರಣೆಗಳು ನಾನು ನೋಡಿಲ್ಲ. ಇಲ್ಲ, ಒಂದಷ್ಟು ಜಿಲ್ಲೆಗಳಲ್ಲಿ ಒಂದು ಹತ್ತತ್ತು ಸಾಹಿತ್ಯ ಹೊಸದಾಗಿ ಆಸಕ್ತಿ ಇರುವಂಥ ಯುವಕರನ್ನ ಪ್ರೇರೇಪಿಸಿ ಅವರ ಬುಕ್ಗಳನ್ನ ಖರೀದಿ ಮಾಡುವಂಥ ಕೆಲಸಕ್ಕಾದರೂ ಕೈ ಹಾಕಬೇಕಾಗಿತ್ತು. ನಾಡಿನ ಉದ್ದಗಲಕ್ಕೂ ಎಲ್ಲ ಜಿಲ್ಲೆಗಳಿಂದ ಒಂದಷ್ಟು ಯುವ ಬರಹಗಾರನ್ನಾರು ಹೊರತರ್ಬೋದಾಗಿತ್ತು. ಆ ಕೆಲಸವನ್ನು ಮಾಡಲಿಲ್ಲ. ಬರೀ ಇಲ್ಲಿ ಸಾಹಿತ್ಯ ಪರಿಷತ್ತಿನ ವೇದಿಕೆ ಅಡಿಯಲ್ಲಿ ರಾಜಕಾರಣಿಗಳ ವಿಜೃಂಭಣೆ ಕಾಣ್ತಾ ಇರೋವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ.
ಅಂದ್ರೆ ಇದು ಕನ್ನಡಿಗರ ಸಮ್ಮೇಳನ ಆಗದೆ ಕೆಲವರ ಸಮ್ಮೇಳನ ಆಗ್ತಾ ಇದೆಯಾ?
ಖಂಡಿತವಾಗಿ ಕೆಲವರ ಸಮ್ಮೇಳನವಾಗೇ ಮಾರ್ಪಟ್ಟಿದೆ. ಅದೇ ಪಕ್ಕದ ರಾಜ್ಯಗಳಲ್ಲಿ ಈ ರೀತಿ ಸಮ್ಮೇಳನಗಳು ನಡೆಯಲ್ಲ, ರಾಜಕಾರಣಿಗಳು ವೇದಿಕೆ ಮೇಲೆ ಹತ್ತೋದಿಲ್ಲ, ಕೂರ್ಸೋದೂ ಇಲ್ಲ. ಇದು ಸಂಪ್ರದಾಯ ನಮ್ಮ ರಾಜ್ಯದಲ್ಲಿ ಮಾತ್ರನೇ. ಸಾಹಿತ್ಯ ಪರಿಷತ್ತಿನಲ್ಲಿ, ಸಾಹಿತ್ಯ ಪರಿಷತ್ತಿನ ವೇದಿಕೆಯಲ್ಲಿ, ಸಾಹಿತ್ಯ ಸಮ್ಮೇಳನದಲ್ಲಿ ರಾಜಕೀಯ ವಿಜೃಂಭಣೆಗೆ ದಾರಿ ಮಾಡಿಕೊಡೋ ಒಂದು ವೇದಿಕೆ ಆಗುತ್ತೆ. ಅಲ್ಲೂ ಕೂಡ
ಆ ನಿಟ್ಟಿನಲ್ಲಿ ಈಗ ಅಧಿವೇಶನ, ಸಾಹಿತ್ಯ ಸಮ್ಮೇಳನ ಎರಡು ಡೇಟ್ಗಳಲ್ಲಿ ಫಿಕ್ಸ್ ಮಾಡುವಾಗಲೂ ಕೂಡ ಗೊಂದಲಗಳಾಗ್ತವೆ.
ಒಟ್ಟೊಟ್ಟಿಗೆ ಹೌದು. ಆ ಈ ಸಂದರ್ಭದಲ್ಲಿ ಈಗ ವಿಧಾನಸಭೆಯ ಮು ಕಲಾಪವನ್ನು ಮುಂದೂಡಿ ಆ ದಿನ ರಜಾ ಘೋಷಣೆ ಮಾಡಿರುವಂಥದ್ದು ಇವತ್ತು ಕಾಣ್ತಾರಂಥದ್ದು. ಮೊದಲೇ ವಿಧಾನಸಭಾ ಕಲಾಪ ನಡೆಯುತ್ತೆ ಅನ್ನೋದು ಗೊತ್ತಿರುತ್ತೆ. ಸಾಹಿತ್ಯ ಸಮ್ಮೇಳನದ ದಿನಾಂಕವನ್ನು ನಿಗದಿ ಮಾಡಬೇಕಾದಾಗಲೇ ಮ ನಂತರವಾರು ನಿಗದಿ ಮಾಡಬೇಕಾಯ್ತು, ಇಲ್ಲ ಮುಂಚಿತವಾಗಾರು ನಿಗದಿ ಮಾಡಬೇಕಾಗಿತ್ತು. ಈ ಕೆಲಸಗಳು ಗೊಂದಲಕ್ಕೀಡು ಮಾಡ್ತಾರಂಥದ್ದು.
ಅಂದ್ರೆ ಈಗ ಇದಕ್ಕೆ ಸಂಬಂಧಪಟ್ಟಾಗೆ ಕನ್ನಡ ಪರ ಸಂಘಟನೆಗಳು, ನೀವೆಲ್ಲ ಮುಂದಾಳುಗಳಿದ್ದೀರಿ, ಒಂದು ನಿಯೋಗ ಹೋಗಿ ಮನವರಿಕೆ ಮಾಡ್ಕೊಡೋ ಕೆಲಸ ಮಾಡ್ಲಿಲ್ವಾ ಅಂದ್ರೆ ನಿಮ್ಮಲ್ಲೇ ಒಗ್ಗಟ್ಟಿಲ್ವಾ ಅಂತ?
ಕನ್ನಡ ಹೋರಾಟಗಾರರ ಕೂಗು ಸರ್ಕಾರಕ್ಕೂ ಕೇಳಲ್ಲ, ಈ ಸಾಹಿತ್ಯ ಪರಿಷತ್ತಿಗಂತೂ ಕೇಳದೇ ಇಲ್ಲ. ಸಾಹಿತ್ಯ ಪರಿಷತ್ತು ಕನ್ನಡ ಹೋರಾಟಗಾರನಿರಲಿ, ಕನ್ನಡದ ಜನರನ್ನ, ಅವರ ಸದಸ್ಯತ್ವವನ್ನು ಹೊಂದಿರುವಂಥ ಜನರನ್ನ ಒಂದು ಬಾರಿ ವರ್ಷಕ್ಕೊಮ್ಮೆ ಆದರೂ ಕರೆದು ಸಭೆ ಮಾಡಿದಾರ. ಚುನಾವಣೆ ಘೋಷಣೆ ಆದಾಗ ಅವರ ಮನೆ ಬಾಗಿಲಿಗೆ ಹೋಗ್ತಾರೆ ಸಾಹಿತ್ಯ ಪರಿಷತ್ತನ್ನವರು ಅಷ್ಟೇನೆ. ಅದೇ ವರ್ಷಕ್ಕೊಮ್ಮೆ ಆದರೂ ಸದಸ್ಯತ್ವ ಒಂದಂಥವ್ರನ್ನ, ಕನ್ನಡದ ಜನರನ್ನ ಕರೆದು ಒಂದು ಸಭೆ ಸಮಾರಂಭಗಳನ್ನ ಏರ್ಪಾಡು ಮಾಡಿ ಆ ಮೂಲಕ ಕನ್ನಡಿಗರನ್ನ ಒಟ್ಟುಗೂಡಿಸೋಂಥ ಕೆಲಸವನ್ನ ಇದುವರೆಗೂ ಸಾಹಿತ್ಯ ಪರಿಷತ್ ಮಾಡಿದ್ದು ನಾನೆಲ್ಲೂ ನೋಡೇ ಇಲ್ಲ.
ಅಂದ್ರೆ ಬೇರೆ ಇದನ್ನ ಬಿಟ್ಟು ರಾಜಕಾರಣ ಇದರಲ್ಲೇ ತೊಡಗಿದೆ ಅಂತ ಹಂಗಾದ್ರೆ.
ಖಂಡಿತವಾಗಿ ಇದು ರಾಜಕೀಯ ಪ್ರೇರಣೆಯಾಗೇ ನಡೀತಾರಂಥ ಸಾಹಿತ್ಯ ಸಮ್ಮೇಳನಗಳು ಆಯಾ ಸರ್ಕಾರಗಳ ಅವಧಿಯಲ್ಲಿ ಆಯಾ ಸರ್ಕಾರಗಳನ್ನು ಮೆರೆಸುವಂಥ ಸಾಹಿತ್ಯ ಪರಿಷತ್ತಿನ ಒಂದು ವೇದಿಕೆ ನಿರ್ಮಾಣ ಮಾಡಿಕೊಡುತ್ತೆ.